ಬಂಧುಗಳೇ, ನಮಸ್ಕಾರ. ಮನೆವಾಸ್ತು ಮಾಹಿತಿಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಂದಿನ ವಿಷಯ, ನಮ್ಮ ವಾಸದ ಮನೆಯ ವಾಸ್ತು ಸರಿಯಿಲ್ಲದಿದ್ದರೆ, ಜೊತೆಗೆ ನಮ್ಮಲ್ಲಿ ಏಕಾಗ್ರತೆ ಇಲ್ಲದಿದ್ದರೆ, ಲಕ್ಷಗಟ್ಟಲೆ ಖರ್ಚು ಮಾಡಿ ಪೂಜೆ ಪುರಸ್ಕಾರ ಮಾಡಿದರೆ ಫಲ ಸಿಗುತ್ತದೆಯೇ ಎಂಬ ಬಗ್ಗೆ ಇಂದಿನ ವಿಷಯದಲ್ಲಿ ತಿಳಿದುಕೊಳ್ಳೋಣ. ನಾವು ನಮ್ಮ ಕುಟುಂಬದೊಳಗೆ ಸಮಸ್ಯೆಗಳು ಉಂಟಾದಾಗ ಅಥವಾ ನೆಮ್ಮದಿಗೋಸ್ಕರ ವಿಶೇಷವಾದ ಪೂಜೆ ಪುರಸ್ಕಾರಗಳನ್ನು ನಮ್ಮ ಮನೆಯಲ್ಲಿ ಮಾಡಿಸುತ್ತೇವೆ. ಅಥವಾ ದೇವಸ್ಥಾನ ಮಂದಿರಗಳಲ್ಲಿಯೂ ಇದನ್ನು ಜ್ಯೋತಿಷಿಗಳ ಮಾರ್ಗದರ್ಶನದ ಪ್ರಕಾರವಾಗಿ ಮಾಡಿಸುತ್ತೇವೆ. ಅವರು ಅವರಿಗೆ ತಿಳಿದಂತೆ ಸುಸೂತ್ರವಾಗಿ ಶಾಸ್ತ್ರ ಪ್ರಕಾರವಾಗಿ ನೆರವೇರಿಸಿಯೂ ಕೊಡುತ್ತಾರೆ. ಇದಕ್ಕಾಗಿ ಲಕ್ಷಗಟ್ಟಲೆ ಹಣವನ್ನು ಖರ್ಚು ಮಾಡಲು ನಾವು ಹಿಂದೆ ಮುಂದೆ ನೋಡುವುದಿಲ್ಲ. ಆದರೆ ಇದನ್ನೆಲ್ಲ ಸುಸೂತ್ರವಾಗಿ ಮಾಡಿಸಿಯೂ ನಮಗೆ ಸ್ವಲ್ಪ ದಿನ ನೆಮ್ಮದಿ ಕಂಡರೂ ನಮ್ಮ ಸಮಸ್ಯೆಗಳು ದಿನದಿಂದ ದಿನಕ್ಕೆ ಹಾಗೆಯೇ ಮುಂದುವರಿಯುತ್ತದೆ. ನಂತರ ಕೆಲವರು ಪೂಜೆ ಮಾಡಿದವರನ್ನು ದೂರುತ್ತಾ ಸರಿಯಾಗಿ ಪೂಜೆ ಮಾಡಿಲ್ಲ, ಅವರು ಸರಿಯಿಲ್ಲ, ಹಾಗೆ ಹೀಗೆ ಎಂದು ಯಾರೋ ಹೇಳಿದ್ದನ್ನು ಕೇಳಿ ದೂರುವುದನ್ನು ನಾವು ನಮ್ಮ ಸುತ್ತಮುತ್ತ ಕೇಳಿಸಿಕೊಂಡಿರುತ್ತೇವೆ. ಇದಕ್ಕೆಲ್ಲ ಕಾರಣ ಏನೆಂದು ನಾವು ಯೋಚಿಸುವುದೇ ಇಲ್ಲ. ಅದೊಂದು ಕಾರಣವೂ ನಮ್ಮ ಕುಟುಂಬದ ನೆಮ್ಮದಿಯನ್ನು ಹಾಳು ಮಾಡಬಹುದು. ಬಂಧುಗಳೇ, ನಾವು ನಮ್ಮ ಮನೆಯೊಳಗೆ ಮತ್ತು ಹೊರಗಿನ ವಟಾರವನ್ನು ವಾಸ್ತು ಪ್ರಕಾರವಾಗಿ ತಜ್ಞರ ಮೂಲಕವೇ ಪರಿಶೀಲನೆ ಮಾಡಿಸಿ ಮುಂದುವರಿದರೆ ಬಹಳ ಉತ್ತಮ. ಯಾರೋ ಅರ್ಥ ತಿಳಿದವನಿಂದ ಬೇರೆ ಬೇರೆ ಕಡೆಗಳಲ್ಲಿ ಕೆಲಸದ ಸಮಯದಲ್ಲಿ ಬದಲಾವಣೆಗಳನ್ನು ಮಾಡಿದಂತೆ ಮಾಡಿದರೆ ನಿಮಗೆ ಸಮಸ್ಯೆಗಳು ಬಾಧಿಸಲಾರಂಭಿಸುತ್ತದೆ. ನಿಮ್ಮ ಮನೆಯಲ್ಲಿಯೂ ನೀವು ಹೊಸ ಮನೆ ಅಥವಾ ಹಳೆ ಮನೆಯನ್ನು ವಾಸ್ತು ಪ್ರಕಾರವಾಗಿ ನಿರ್ಮಿಸಿದರೆ ಅದರಲ್ಲಿ ಅಷ್ಟದಿಕ್ಕುಗಳ ಪ್ರಕಾರದಂತೆ ಒಂದು ಸಣ್ಣ ವ್ಯತ್ಯಾಸಗಳು ಉಂಟಾದರೂ ನಿಮಗೆ ಅಂತಹ ವಾಸದ ಮನೆಯು ಉತ್ತಮ ಫಲಿತಾಂಶವನ್ನು ನೀಡುವುದೇ ಇಲ್ಲ. ಲಕ್ಷಗಟ್ಟಲೆ ಹಣ ಖರ್ಚು ಮಾಡಿ ಎಂತಹ ಪೂಜೆ ಪುರಸ್ಕಾರ ದಾನ ಮಾಡಿದರೂ ನಿಮಗೆ ಸಮಸ್ಯೆಗಳು ಬೇರೆ ಬೇರೆ ರೂಪದಲ್ಲಿ ಪುನರಾವರ್ತನೆಯಾಗುತ್ತಲೇ ಇರುತ್ತದೆ. ಆದುದರಿಂದ ನಿಮ್ಮ ವಾಸದ ಮನೆ, ಕಚೇರಿ, ಕಟ್ಟಡಗಳು, ಖರೀದಿಸುವ ಸೈಟ್ಗಳನ್ನು ಪ್ರಾರಂಭದಲ್ಲಿಯೇ ವಾಸ್ತು ಪ್ರಕಾರವಾಗಿಯೇ ನಿರ್ಮಿಸಿದರೆ ನೀವು ಮಾಡುವ ಪೂಜೆ ಪುರಸ್ಕಾರಗಳು ನಿಮಗೆ ಉತ್ತಮ ಫಲಿತಾಂಶಗಳನ್ನು ನೀಡುತ್ತಲೇ ಇರುತ್ತದೆ. ನೀವು ಮಾಡುವ ಖರ್ಚು ವೆಚ್ಚಗಳು ಅರ್ಥಪೂರ್ಣವಾಗಿರುತ್ತದೆ. ವಾಸ್ತು ಪ್ರಕಾರವಾಗಿ ಇಲ್ಲದ ವಾಸದ ಮನೆಯಲ್ಲಿ ವಾಸ ಮಾಡಿದರೆ ನಷ್ಟಗಳು ಮತ್ತು ನೆಮ್ಮದಿ ಹಾಳಾಗಬಹುದು. ನಿಮಗೆ ಹೆಚ್ಚಿನ ಮಾಹಿತಿಗಾಗಿ, ವಾಸ್ತು ಮಾರ್ಗದರ್ಶನಕ್ಕಾಗಿ ಸ್ಕ್ರೀನ್ನಲ್ಲಿ ಕಾಣುವ ನಂಬರಿಗೆ ಕರೆ ಮಾಡಿ ನಮ್ಮನ್ನು ಸಂಪರ್ಕಿಸಬಹುದು. ನಿಮಗೆ ನಮ್ಮ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಧನ್ಯವಾದಗಳು.